ಜೈ ಶ್ರೀರಾಮ್ ಅಂತೇಳಿ ಹೇಳಿ ಘೋಷಣೆ ಕೂಗಿದಂಥ ಕಾರ್ಯಕರ್ತರನ್ನ, ರಾಮನ ಕಾರ್ಯಕರ್ತರನ್ನ ತಡೆದು ಹಲ್ಲೆ ಮಾಡಿ ಅವರಿಗೆ ಅಲ್ಲಾಹ್ ಅಕ್ಬರ್ ಅಂತೇಳಿ ಹೇಳಿ ಕೂಗಬೇಕು ಅಂತೇಳಿ ಹೇಳಿ ಬಲವಂತ ಪಡಿಸಿರ್ತಕ್ಕಂಥದ್ದು ನಾವೆಲ್ಲ ತಲೆ ತಗ್ಗಿಸುವಂಥ ವಿಚಾರ. ಇದು ಕಾಂಗ್ರೆಸ್ ಸರ್ಕಾರ ಬಂದ್ರ ಮೇಲೆ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಹೇಳಿ ವಿಧಾನಸೌಧದ ಒಳಗಡೆ ಕೂಗ್ತಾರೆ. ಅವ್ರ ಬಗ್ಗೆ ಮೃದು ಧೋರಣೆ, ಭಾಳ ಸಿಂಪಲ್ ಸೆಕ್ಷನ್ನ ಹಾಕಿ 3-4 ದಿವಸದೊಳಗೆ ಹೊರಗೆ ಬಂದರು. ಬಾಂಬ್ ಇಡೋರು ರಾಮೇಶ್ವರ ಕಫೆಗೆ ಕರ್ನಾಟಕದಲ್ಲಿ ಬಾಂಬ್ ಇಟ್ಟಿದ್ದಾರೆ. ಅವ್ರನ್ನ ರಿಯಾಕ್ಷನ್ನೇ ಕಾಂಗ್ರೆಸ್ ಮಂತ್ರಿಗಳದ್ದು, ಅವರೆಲ್ಲ ನಮ್ಮ ಬ್ರದರ್ಸ್ ಅಂತೇಳಿ ಹೇಳಿ, ಅದೇನೋ ಬಿಸ್ನೆಸ್ ಜಲಸ್ ಅಂತೇಳಿ ಹೇಳಿ ಈ ರೀತಿಯ ಸಂದೇಶವನ್ನು ಕೊಟ್ಟಿದ್ದಾರೆ. ದೇಶಕ್ಕೆ ಹಾನಿ ಆದರೂ ಅಡ್ಡಿಲ್ಲ, ದೇಶದ ಏಕತೆ ಸಮಗ್ರತೆಗೆ ಭಂಗ ಆದರೂ ಅಡ್ಡಿಲ್ಲ, ನಮ್ಮ ಸ್ಥಾನ ಭದ್ರ ಆಗಬೇಕು, ನಮ್ಮ ವೋಟ್ ಬ್ಯಾಂಕ್ ಭದ್ರ ಆಗಬೇಕು ಅನ್ನುವಂಥ ಕಾಂಗ್ರೆಸ್ಸಿನ ಕುತಂತ್ರ ನೀತಿ ಏನಿದೆ, ಇದು ಈ ದೇಶಕ್ಕೆ ಹಾನಿ ಮಾಡುವಂಥ ಕೆಲಸ ಈ ಲೋಕಸಭಾ ಚುನಾವಣೆಯಲ್ಲಿ ಜನ ಗಮನಿಸ್ತಾ ಇದ್ದಾರೆ.
ಸರ್, ಈಗ ನಿನ್ನೆ ನೀವು ಗೃಹ ಸಚಿವರಾದಾಗ ಒಂದು PSI ಹಗರಣ ಆಗಿತ್ತು. ಅದರಲ್ಲಿ ಕಿಂಗ್ ಕ್ವೀನ್ ಆದಂತ RD Patil ಅವ್ರ ಮನೆಗೆ ನಿಮ್ಮ ಬಿಜೆಪಿಯ ಕ್ಯಾಂಡಿಡೇಟ್ ಜಾಧವ್ ಹೋಗ್ಬಿಟ್ಟು ಟಿಫನ್ ಮಾಡ್ಯಾರ. ಇದನ್ನ ಕಾಂಗ್ರೆಸ್ನವರು ಮುಖ್ಯವಾಗಿ ಇಟ್ಕೊಂಡು ಇವರಿಗೂ ಇವರಿಗೂ ಏನು ಸಂಬಂಧ, ಈ ಆರೋಪಿಯ ಮನೆಗೆ ಹೋಗ್ಬಿಟ್ಟು ಮತಯಾಚನೆ ಮಾಡೋಂಥದ್ದು, ಅವ್ರ ಜೊತೆಗೆ ಒಂದು ತಿಂಡಿಗೆ ಹೋಗುವಂಥದ್ದು ಏನಿದೆ ಅಂತ ಕೇಳ್ತೀರ.
ಸರ್, ಅವರು ಭಾಳ ವರ್ಷದಿಂದ ಖರ್ಗೆ ಅವ್ರ ಮನೆಯಲ್ಲಿ ಇದ್ದವರು, ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿತ್ತು. ಈ ಚುನಾವಣೆಯ ಸಂದರ್ಭದಲ್ಲಿ ಅವ್ರದ್ದು ಮತ ಬೇಕು ಅಂತ ಕೇಳಲಿಕ್ಕೆ ಹೋಗಿದ್ದಾರೆ. ಅದರಲ್ಲಿ ತಪ್ಪೇನಿಲ್ಲ, ಒಬ್ಬ ಅಭ್ಯರ್ಥಿ ಹೋಗಿರ್ತಕ್ಕಂಥದ್ರಲ್ಲಿ ಅದರಲ್ಲಿ ವಿಶೇಷತೆ ಏನೂ ಇಲ್ಲ. ಹಾಗಂತೇಳಿ ಹೇಳಿ ಯಾವುದೋ ಪ್ರಭಾವ ಬೀರಿ ಅವ್ರ ಕೇಸನ್ನು ಹಾಳು ಮಾಡೋದಾಗಲಿ ಇನ್ನೊಂದಾಗಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವೇ ಗೃಹ ಸಚಿವರಾಗಿದ್ದಾಗ ಹಿಡಿಸಿ ಅವ್ರನ್ನ ಎರಡೇ ಮುರಿ ಕಟ್ಟಿಸಿ ಒಳಗಾಕ್ಸಿದ್ದೇವೆ. ಇನ್ನೊಂದು ಸರಿ ಎಕ್ಸಾಮಿನೇಷನ್ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು ಅಂತೇಳಿ ಪದೇ ಪದೇ ಭಾಳ ವರ್ಷದಿಂದ ಆತ ಮಾಡ್ತಾ ಇದ್ದ.
ಸರ್, ಈಶ್ವರಪ್ಪನವರು ನಾಮಪತ್ರ ಸಲ್ಲಿಸಿದ್ದಾರೆ, ಏನಾದ್ರು ವಾಪಸ್ ತಗೊಳ್ಳೋಂತ ನಿರೀಕ್ಷೆ ಇದೆ ನಿಮಗೆ?
ಸರ್,
ಸರ್, ಒಂದು ಸರ್, ಅವರು ಅಂದ್ರೆ ಬಿಜೆಪಿನೇ ಟಾರ್ಗೆಟ್ ಮಾಡ್ತಿದ್ದಾರೆ, ಟೀಕೆ ಮಾಡ್ತಿದ್ದಾರೆ ಬಿಜೆಪಿಯನ್ನ ಸರ್.
ಕುಟುಂಬ ರಾಜಕಾರಣ.
ಆದ್ರೂ ಕೂಡ ಏನು ಕ್ರಮ ಆಗ್ತಾ ಇಲ್ಲ.
ಸರ್ ಅವರಿಗೆ ಅವ್ರ ಸಾಧನೆಗಳನ್ನು ಅವ್ರು ಹೇಳ್ಕೊಂಡ್ಲಿ. BJPಯನ್ನು ಟೀಕೆ ಮಾಡಿ ಇನ್ನೊಬ್ಬರನ್ನ ಟೀಕೆ ಮಾಡಿ ಅವ್ರಿಗೆ ಓಟ್ ಬರ್ತದೆ ಅನ್ನುವಂಥದ್ದು ಕನಸದು. ಖಂಡಿತ ನಾನು ಈಶ್ವರಪ್ಪನವರಿಗೆ ನಾನು ಭಾಳ ಆತ್ಮೀಯ, ನಾನು ಅವ್ರ ಮನೇಲಿ ಬೆಳೆದವನು. ಈಗಲೂ ಕೂಡ ಅವರಿಗೆ ವಿನಂತಿ, ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಒಂದು ರೌಂಡು ಜಿಲ್ಲೆನಲ್ಲಿ ತಿರುಗಾಟ ಮಾಡಿದಿರಿ, ನಿಮ್ಮ ಪರಿಸ್ಥಿತಿ ಏನು ಅಂತೇಳಿ ನಿಮ್ಗೆ ಗೊತ್ತಿದೆ. ಎಲ್ಲ ಬೂತಲ್ಲೂ ನಿಮ್ಮ ಚೀಟಿ ಹಿಡಿಯೋಕ್ಕೆ ಒಬ್ಬ ಏಜೆಂಟ್ ಕೂಡ ಇಲ್ಲ. ಆದ್ದರಿಂದ ನಿಮ್ಮಂಥ ಹಿರಿಯರು ಸೋಲ್ಬಾರ್ದು. ನನಗೆ ನೀವು ಸೋತರೆ ನನಗೆ ಅತ್ಯಂತ ದುಃಖ ಆಗುತ್ತೆ. ದಯವಿಟ್ಟು ನೀವು ವಿಡ್ರಾ ಮಾಡ್ಕೊಂಡು ಪಕ್ಷದ ಜೊತೆಗಿರಬೇಕು. ಪಕ್ಷ ಕಟ್ಟಿದವ್ರು ನೀವು ಪಕ್ಷದ ಜೊತೆಗಿರಬೇಕು. ನಿಮ್ಮ ಹೋರಾಟ ಏನಿದ್ರು ಪಕ್ಷದ ಆಂತರಿಕವಾಗಿ ನಡೆಸಬೇಕು ಅಂತ ವಿನಂತಿ ಮಾಡ್ತೀನಿ.